ಹಾಸನ ಜಿಲ್ಲೆಯ ಆಲೂರು ತಾಲೂಕು ಕಚೇರಿಗೆ, ತಹಶೀಲ್ದಾರ್ ಕಚೇರಿಗೆ 1 ಗಂಟೆ ಸುಮಾರಿಗೆ, ಮಧ್ಯಾಹ್ನ 1 ಗಂಟೆ ಸುಮಾರಿಗೆ RDX ಅನ್ನ ಬ್ಲಾಸ್ಟ್ ಮಾಡ್ತೀವಿ ಅಂತ ಹೇಳಿ ಬೆದರಿಕೆ ಬಂದಿದೆ. ಮಧ್ಯಾಹ್ನ 1 ಗಂಟೆಗೆ RDX ಸ್ಫೋಟವಾಗುತ್ತೆ ಅನ್ನೋ ಬೆದರಿಕೆ ಬಂದಿದೆ. ಇಮೇಲ್ ಮೂಲಕ ಬೆದರಿಕೆ ಬಂದಿದೆ. ಆಲೂರು ತಹಶೀಲ್ದಾರ್ ಕಚೇರಿಗೆ ಬಾಂಬ್ ಬೆದರಿಕೆ. ಹಾಸನ ಜಿಲ್ಲೆಯ ಆಲೂರು ತಹಶೀಲ್ದಾರ್ ಕಚೇರಿಯಲ್ಲಿ ಪೊಲೀಸರಿಂದ ಪರಿಶೀಲನೆ ನಡೀತಾ ಇದೆ. ತಮಿಳು ನಟ ಅಜಿತ್ ಮನೆಯಲ್ಲೂ ಕೂಡ ಬಾಂಬ್ ಸ್ಫೋಟ ಎಂದು ಉಲ್ಲೇಖ ಮಾಡಿದ್ದಾರೆ. ಈ ಮೊದಲು ಹಾಸನ ಜಿಲ್ಲಾಧಿಕಾರಿ ಕಚೇರಿಗೆ ಬೆದರಿಕೆ ಬಂದಿತ್ತು, ಅದು ಫಾಲ್ಸ್ ಆಗಿತ್ತು. ಅನಾಮಧೇಯ ವಿಳಾಸದಿಂದ ಇಮೇಲ್ ಮಾಡಿದ್ರು ಕಿಡಿಗೇಡಿಗಳು. ಈಗ ತಹಶೀಲ್ದಾರ್ ಕಚೇರಿಗೆ ಮಧ್ಯಾಹ್ನ 1 ಗಂಟೆಗೆ ನಾವು RDX ಅನ್ನ ಇಟ್ಟಿದ್ದೀವಿ, ಅದನ್ನ ಬ್ಲಾಸ್ಟ್ ಮಾಡ್ತೀವಿ ಅಂತ ಹೇಳಿ ಇಮೇಲ್ ಬೆದರಿಕೆ ಬಂದಿದೆ. ಬೆಂಗಳೂರಿನಲ್ಲಿ ಮತ್ತೆ ತಲೆ ಎತ್ತಿದೆ ಪಂಚರ್ ಮಾಫಿಯಾ. ಇದು ಸಣ್ಣ ವಿಚಾರ ಅನ್ನಿಸಬಹುದು, ಆದ್ರೆ ಈ ಮಾಫಿಯಾ ಎಲ್ಲೆಲ್ಲಿದೆ, ಹೇಗಿದೆ ಅನ್ನೋದನ್ನ republic kannada ಎಕ್ಸ್ಪೋಸ್ ಮಾಡಿತ್ತು ಪಂಚರ್ ಮಾಫಿಯಾದ ಬಗ್ಗೆ. ರಾಜಧಾನಿಯ ಕೆಲವು ರಸ್ತೆಗಳಲ್ಲಿ ವಾಹನ ಸವಾರರೇ ನೀವು ಎಚ್ಚರ. ಏನೋ ಒಂದು ಎಮರ್ಜೆನ್ಸಿ ಅಂತೇಳಿ ನೀವು ಹೋಗ್ತಾ ಇರ್ತೀರಿ, ಏನೋ ಒಂದು ಎಮರ್ಜೆನ್ಸಿ ಅಂತ ಹೋಗ್ತಾ ಇರ್ತೀರಿ, ಆದ್ರೆ ಈ ಪಂಚರ್ ಮಾಫಿಯಾ ಅಲ್ಲಿ ಕೆಲಸ ಮಾಡ್ತಾ ಇರುತ್ತೆ. ರಾಜಧಾನಿಯ ಕೆಲವು ರಸ್ತೆಗಳಲ್ಲಿ ವಾಹನ ಸವಾರರೇ ನೀವು ಹುಷಾರಾಗಿರಿ. ರಸ್ತೆಗಳಲ್ಲಿ ಮೊಳೆಯನ್ನ ಚೆಲ್ಲಿ ವಾಹನವನ್ನ ಪಂಚರ್ ಮಾಡ್ತಾರೆ, ನಂತರ ಹೆಚ್ಚು ದುಡ್ಡು ತಗೊಂಡು ಪಂಚರ್ ಹಾಕಿ ಕೊಡ್ತಾರೆ. ಹೆಬ್ಬಾಳದ ಗೊರಗುಂಟೆಪಾಳ್ಯ ರಸ್ತೆಯಲ್ಲಿ ಮೊಳೆಗಳು ಬಿದ್ದಿದ್ದಾವೆ. ರಸ್ತೆಯ ಒಂದೇ ಜಾಗದಲ್ಲಿ ನೂರಾರು ಮೊಳೆಗಳು ಪತ್ತೆಯಾಗಿದ್ದಾವೆ.
ಮಾಡ್ತಾ ಇದ್ದೀನಿ. ಹೆಬ್ಬಾಳ್ ಟು ಗೊರಗುಂಟೆಪಾಳ್ಯ ಹೋಗೋ ಜಾಗದಲ್ಲಿ ಯಾರೋ ದಯವಿಟ್ಟು ಇಲ್ಲಿ ಲೆಫ್ಟ್ ಸೈಡ್ ಅಲ್ಲಿ ಮಾತ್ರ ಬರಬೇಡಿ.
ಪಂಚರ್ ಮಾಫಿಯಾ ಹೆಂಗ್ ವರ್ಕ್ ಆಗತ್ತೆ ಅಂತ ಕೇಳಿದ್ರೆ, ನೀವು ಯಾವುದೋ ಒಂದ್ ರಸ್ತೆಯಲ್ಲಿ ಹೋಗ್ತಾ ಇರ್ತೀರಿ, ಅಲ್ಲಿ ಮೊಳೆಗಳನ್ನ ಹಾಕ್ತಾರೆ, ಅಲ್ಲಿ ಗಾಡಿ ಪಂಚರ್ ಮಾಡಿ ಸ್ವಲ್ಪ ದೂರದಲ್ಲೇ ಪಂಚರ್ ಅಂಗಡಿ ಇರುತ್ತೆ, ಹೆಚ್ಚಿನ ದುಡ್ಡಿಗೆ ಪಂಚರ್ ಹಾಕಿ ಕೊಡ್ತಾರೆ.
ನೋಡಿ, ಇದಿಷ್ಟೇ ಜಾಗದಲ್ಲಿ ನನಗೆ ಇಷ್ಟು ಮೊಳೆಗಳು ಸಿಕ್ಕಿದೆ. ಇದಿಷ್ಟೇ ಮೊಳೆನ ಇನ್ನೊಂದ್ ಕಡೆ ಬಿಸಾಕಿದ್ದೀನಿ ಕೂಡ. ಸೊ ಯಾರು ಕೂಡ ಲೆಫ್ಟ್ ಅಲ್ಲಿ ಬರ್ಲೇಬೇಡಿ. ಬಂದ್ರೆ ನಿಮ್ ಗಾಡಿಗಳು ಪಂಚರ್ ಆಗ್ತವೆ.
ಅನಿವಾರ್ಯವಾಗಿ ನೀವು ಪಂಚರ್ ಹಾಕೊಳ್ಳೇಬೇಕಾಗತ್ತೆ, ಯಾಕಂತ ಹೇಳಿದ್ರೆ ನಿಮ್ಗೆ ಎಮರ್ಜೆನ್ಸಿ ಇರುತ್ತೆ.
ಇದೆಲ್ಲ ಯಾರು ಮಾಡ್ತಾ ಇದಾರೆ ಅಂತ ಗೊತ್ತು ಸ್ಕ್ಯಾಮ್ನ. ದಯವಿಟ್ಟು ನಿಮ್ ಗಾಡಿ ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ.
ಇದು
ನನ್ನ ಜೀವನದಲ್ಲಿ ಇದೇ ನಾನು ಫಸ್ಟ್ ವಿಡಿಯೋ ಅಂತ ಮಾಡ್ತಾ ಇರೋದು. ಸೊ ಇದೊಂದು ಅವೇರ್ನೆಸ್ ವಿಡಿಯೋ ಆಗಿರ್ಲಿ ಅಂತ ಮಾಡ್ತಾ ಇದ್ದೀನಿ. ಹೆಬ್ಬಾಳ್ ಟು ಗೊರಗುಂಟೆಪಾಳ್ಯ ಹೋಗೋ ಜಾಗದಲ್ಲಿ ಯಾರೋ ದಯವಿಟ್ಟು ಈ ಲೆಫ್ಟ್ ಸೈಡ್ ಅಲ್ಲಿ ಮಾತ್ರ ಬರಬೇಡಿ. ನೋಡಿ, ಇದಿಷ್ಟೇ ಜಾಗದಲ್ಲಿ ನನಗೆ ಇಷ್ಟು ಮಳೆಗಳು ಸಿಕ್ಕಿದೆ. ಇದಿಷ್ಟೇ ಮಳೆನ ಇನ್ನೊಂದ್ ಕಡೆ ಬಿಸಾಕಿದ್ದೀನಿ ಕೂಡ. ಸೊ ಯಾರು ಕೂಡ ಲೆಫ್ಟ್ ಅಲ್ಲಿ ಬರಲೇಬೇಡಿ. ಬಂದ್ರೆ ನಿಮ್ ಗಾಡಿಗಳು ಪಂಚರ್ ಆಗ್ತವೆ. ಇದೆಲ್ಲ ಯಾರು ಮಾಡ್ತಾ ಇದಾರೆ ಅಂತ ಗೊತ್ತು ಸ್ಕ್ಯಾಮ್ನ. ದಯವಿಟ್ಟು ನಿಮ್ ಗಾಡಿ ಟೈರ್ಗಳನ್ನ ನೀವೇ ಕಾಪಾಡ್ಕೊಳ್ಳಿ. Thank you all. Hi hello ಎಲ್ಲರಿಗೂ ನಮಸ್ಕಾರ. ನನ್ನ ಜೀವನದಲ್ಲಿ ಇದೇ ನಾನು ಫಸ್ಟ್ ವಿಡಿಯೋ ಅಂತ ಮಾಡ್ತಾ ಇರೋದು. ಸೊ ಇದೊಂದು
ಹಾಸನ ಜಿಲ್ಲೆಯ ಆಲೂರು ತಾಲೂಕು ಕಚೇರಿಗೆ, ತಹಶೀಲ್ದಾರ್ ಕಚೇರಿಗೆ 1 ಗಂಟೆ ಸುಮಾರಿಗೆ, ಮಧ್ಯಾಹ್ನ 1 ಗಂಟೆ ಸುಮಾರಿಗೆ RDX ಅನ್ನ ಬ್ಲಾಸ್ಟ್ ಮಾಡ್ತೀವಿ ಅಂತ ಹೇಳಿ ಬೆದರಿಕೆ ಬಂದಿದೆ. ಮಧ್ಯಾಹ್ನ 1 ಗಂಟೆಗೆ RDX ಸ್ಫೋಟವಾಗುತ್ತೆ ಅನ್ನೋ ಬೆದರಿಕೆ ಬಂದಿದೆ. ಇಮೇಲ್ ಮೂಲಕ ಬೆದರಿಕೆ ಬಂದಿದೆ. ಆಲೂರು ತಹಶೀಲ್ದಾರ್ ಕಚೇರಿಗೆ ಬಾಂಬ್ ಬೆದರಿಕೆ. ಹಾಸನ ಜಿಲ್ಲೆಯ ಆಲೂರು ತಹಶೀಲ್ದಾರ್ ಕಚೇರಿಯಲ್ಲಿ ಪೊಲೀಸರಿಂದ ಪರಿಶೀಲನೆ ನಡೀತಾ ಇದೆ. ತಮಿಳು ನಟ ಅಜಿತ್ ಮನೆಯಲ್ಲೂ ಕೂಡ ಬಾಂಬ್ ಸ್ಫೋಟ ಎಂದು ಉಲ್ಲೇಖ ಮಾಡಿದ್ದಾರೆ. ಈ ಮೊದಲು ಹಾಸನ ಜಿಲ್ಲಾಧಿಕಾರಿ ಕಚೇರಿಗೆ ಬೆದರಿಕೆ ಬಂದಿತ್ತು, ಅದು ಫಾಲ್ಸ್ ಆಗಿತ್ತು. ಅನಾಮಧೇಯ ವಿಳಾಸದಿಂದ ಇಮೇಲ್ ಮಾಡಿದ್ರು ಕಿಡಿಗೇಡಿಗಳು. ಈಗ ತಹಶೀಲ್ದಾರ್ ಕಚೇರಿಗೆ ಮಧ್ಯಾಹ್ನ 1 ಗಂಟೆಗೆ ನಾವು RDX ಅನ್ನ ಇಟ್ಟಿದ್ದೀವಿ, ಅದನ್ನ ಬ್ಲಾಸ್ಟ್ ಮಾಡ್ತೀವಿ ಅಂತ ಹೇಳಿ ಇಮೇಲ್ ಬೆದರಿಕೆ ಬಂದಿದೆ. ಬೆಂಗಳೂರಿನಲ್ಲಿ ಮತ್ತೆ ತಲೆ ಎತ್ತಿದೆ ಪಂಚರ್ ಮಾಫಿಯಾ. ಇದು ಸಣ್ಣ ವಿಚಾರ ಅನ್ನಿಸಬಹುದು, ಆದ್ರೆ ಈ ಮಾಫಿಯಾ ಎಲ್ಲೆಲ್ಲಿದೆ, ಹೇಗಿದೆ ಅನ್ನೋದನ್ನ republic kannada ವೇ ಎಕ್ಸ್ಪೋಸ್ ಮಾಡಿತ್ತು ಪಂಕ್ಚರ್ ಮಾಫಿಯಾದ ಬಗ್ಗೆ. ರಾಜಧಾನಿಯ ಕೆಲವು ರಸ್ತೆಗಳಲ್ಲಿ ವಾಹನ ಸವಾರರೇ ನೀವು ಎಚ್ಚರ. ಏನೋ ಒಂದು ಎಮರ್ಜೆನ್ಸಿ ಅಂತೇಳಿ ನೀವು ಹೋಗ್ತಾ ಇರ್ತೀರಿ, ಏನೋ ಒಂದು ಎಮರ್ಜೆನ್ಸಿ ಅಂತ ಹೋಗ್ತಾ ಇರ್ತೀರಿ, ಆದ್ರೆ ಈ ಪಂಚರ್ ಮಾಫಿಯಾ ಅಲ್ಲಿ ಕೆಲಸ ಮಾಡ್ತಾ ಇರುತ್ತೆ. ರಾಜಧಾನಿಯ ಕೆಲವು ರಸ್ತೆಗಳಲ್ಲಿ ವಾಹನ ಸವಾರರೇ ನೀವು ಹುಷಾರಾಗಿರಿ. ರಸ್ತೆಗಳಲ್ಲಿ ಮೊಳೆಯನ್ನ ಚೆಲ್ಲಿ ವಾಹನವನ್ನ ಪಂಚರ್ ಮಾಡ್ತಾರೆ, ನಂತರ ಹೆಚ್ಚು ದುಡ್ಡು ತಗೊಂಡು ಪಂಚರ್ ಹಾಕಿ ಕೊಡ್ತಾರೆ. ಹೆಬ್ಬಾಳದ ಗೊರಗುಂಟೆಪಾಳ್ಯ ರಸ್ತೆಯಲ್ಲಿ ಮೊಳೆಗಳು ಬಿದ್ದಿದ್ದಾವೆ. ರಸ್ತೆಯ ಒಂದೇ ಜಾಗದಲ್ಲಿ ನೂರಾರು ಮೊಳೆಗಳು ಪತ್ತೆಯಾಗಿದ್ದಾವೆ.
ಮಾಡ್ತಾ ಇದ್ದೀನಿ. ಹೆಬ್ಬಾಳ್ ಟು ಗೊರಗುಂಟೆಪಾಳ್ಯ ಹೋಗೋ ಜಾಗದಲ್ಲಿ ಯಾರು ದಯವಿಟ್ಟು ಈ ಲೆಫ್ಟ್ ಸೈಡ್ ಅಲ್ಲಿ ಮಾತ್ರ ಬರಬೇಡಿ.
ಪಂಚರ್ ಮಾಫಿಯಾ ಹೆಂಗ್ ವರ್ಕ್ ಆಗತ್ತೆ ಅಂತ ಕೇಳಿದ್ರೆ, ನೀವು ಯಾವುದೋ ಒಂದ್ ರಸ್ತೆಯಲ್ಲಿ ಹೋಗ್ತಾ ಇರ್ತೀರಿ, ಅಲ್ಲಿ ಮೊಳೆಗಳನ್ನ ಹಾಕ್ತಾರೆ, ಅಲ್ಲಿ ಗಾಡಿ ಪಂಚರ್ ಮಾಡಿ ಸ್ವಲ್ಪ ದೂರದಲ್ಲೇ ಪಂಚರ್ ಅಂಗಡಿ ಇರುತ್ತೆ, ಹೆಚ್ಚಿನ ದುಡ್ಡಿಗೆ ಪಂಚರ್ ಹಾಕಿ ಕೊಡ್ತಾರೆ.
ನೋಡಿ, ಇದಿಷ್ಟೇ ಜಾಗದಲ್ಲಿ ನನಗೆ ಇಷ್ಟು ಮಳೆಗಳು ಸಿಕ್ಕಿದೆ. ಇದಿಷ್ಟೇ ಮಳೆನ ಇನ್ನೊಂದ್ ಕಡೆ ಬಿಸಾಕಿದೀನಿ ಕೂಡ. ಸೊ ಯಾರು ಕೂಡ ಲೆಫ್ಟ್ ಅಲ್ಲಿ ಬರ್ಲೇಬೇಡಿ, ಬಂದ್ರೆ ನಿಮ್ ಗಾಡಿಗಳು ಪಂಚರ್ ಆಗ್ತವೆ.
ಅನಿವಾರ್ಯವಾಗಿ ನೀವು ಪಂಚರ್ ಹಾಕೊಳ್ಳೇಬೇಕಾಗತ್ತೆ, ಯಾಕಂತ ಹೇಳಿದ್ರೆ ನಿಮ್ಗೆ ಎಮರ್ಜೆನ್ಸಿ ಇರುತ್ತೆ.
ಇದೆಲ್ಲ ಯಾರು ಮಾಡ್ತಾ ಇದಾರೆ ಅಂತ ಗೊತ್ತು ಸ್ಕ್ಯಾಮ್ನ. ದಯವಿಟ್ಟು ನಿಮ್ ಗಾಡಿ ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ.
ಇದು
ನನ್ನ ಜೀವನದಲ್ಲಿ ಇದೇ ನಾನು ಫಸ್ಟ್ ವಿಡಿಯೋ ಅಂತ ಮಾಡ್ತಾ ಇರೋದು. ಸೊ ಇದೊಂದು ಅವೇರ್ನೆಸ್ ವಿಡಿಯೋ ಆಗಿರ್ಲಿ ಅಂತ ಮಾಡ್ತಾ ಇದ್ದೀನಿ. ಹೆಬ್ಬಾಳ್ ಟು ಗೊರಗುಂಟೆಪಾಳ್ಯ ಹೋಗೋ ಜಾಗದಲ್ಲಿ ಯಾರು ದಯವಿಟ್ಟು ಈ ಲೆಫ್ಟ್ ಸೈಡ್ ಅಲ್ಲಿ ಮಾತ್ರ ಬರಬೇಡಿ. ನೋಡಿ, ಇದಿಷ್ಟೇ ಜಾಗದಲ್ಲಿ ನನಗೆ ಇಷ್ಟು ಮಳೆಗಳು ಸಿಕ್ಕಿದೆ. ಇದಿಷ್ಟೇ ಮಳೆನ ಇನ್ನೊಂದ್ ಕಡೆ ಬಿಸಾಕಿದೀನಿ ಕೂಡ. ಸೊ ಯಾರು ಕೂಡ ಲೆಫ್ಟ್ ಅಲ್ಲಿ ಬರ್ಲೇಬೇಡಿ, ಬಂದ್ರೆ ನಿಮ್ ಗಾಡಿಗಳು ಪಂಚರ್ ಆಗ್ತವೆ. ಇದೆಲ್ಲ ಯಾರು ಮಾಡ್ತಾ ಇದಾರೆ ಅಂತ ಗೊತ್ತು ಸ್ಕ್ಯಾಮ್ನ. ದಯವಿಟ್ಟು ನಿಮ್ ಗಾಡಿ ಟೈರ್ಗಳನ್ನ ನೀವೇ ಕಾಪಾಡ್ಕೊಳ್ಳಿ. Thank you all. Hi hello ಎಲ್ಲರಿಗೂ ನಮಸ್ಕಾರ. ನನ್ನ ಜೀವನದಲ್ಲಿ ಇದೇ ನಾನು ಫಸ್ಟ್ ವಿಡಿಯೋ ಅಂತ ಮಾಡ್ತಾ ಇರೋದು. ಸೊ ಇದೊಂದು
ಹಾಸನ ಜಿಲ್ಲೆಯ ಆಲೂರು ತಾಲೂಕು ಕಚೇರಿಗೆ, ತಹಶೀಲ್ದಾರ್ ಕಚೇರಿಗೆ 1 ಗಂಟೆ ಸುಮಾರಿಗೆ, ಮಧ್ಯಾಹ್ನ 1 ಗಂಟೆ ಸುಮಾರಿಗೆ RDX ಅನ್ನ ಬ್ಲಾಸ್ಟ್ ಮಾಡ್ತೀವಿ ಅಂತ ಹೇಳಿ ಬೆದರಿಕೆ ಬಂದಿದೆ. ಮಧ್ಯಾಹ್ನ 1 ಗಂಟೆಗೆ RDX ಸ್ಫೋಟವಾಗುತ್ತೆ ಅನ್ನೋ ಬೆದರಿಕೆ ಬಂದಿದೆ. ಇಮೇಲ್ ಮೂಲಕ ಬೆದರಿಕೆ ಬಂದಿದೆ. ಆಲೂರು ತಹಶೀಲ್ದಾರ್ ಕಚೇರಿಗೆ ಬಾಂಬ್ ಬೆದರಿಕೆ. ಹಾಸನ ಜಿಲ್ಲೆಯ ಆಲೂರು ತಹಶೀಲ್ದಾರ್ ಕಚೇರಿಯಲ್ಲಿ ಪೊಲೀಸರಿಂದ ಪರಿಶೀಲನೆ ನಡೀತಾ ಇದೆ. ತಮಿಳು ನಟ ಅಜಿತ್ ಮನೆಯಲ್ಲೂ ಕೂಡ ಬಾಂಬ್ ಸ್ಫೋಟ ಎಂದು ಉಲ್ಲೇಖ ಮಾಡಿದ್ದಾರೆ. ಈ ಮೊದಲು ಹಾಸನ ಜಿಲ್ಲಾಧಿಕಾರಿ ಕಚೇರಿಗೆ ಬೆದರಿಕೆ ಬಂದಿತ್ತು, ಅದು ಫಾಲ್ಸ್ ಆಗಿತ್ತು. ಅನಾಮಧೇಯ ವಿಳಾಸದಿಂದ ಇಮೇಲ್ ಮಾಡಿದ್ರು ಕಿಡಿಗೇಡಿಗಳು. ಈಗ ತಹಶೀಲ್ದಾರ್ ಕಚೇರಿಗೆ ಮಧ್ಯಾಹ್ನ 1 ಗಂಟೆಗೆ ನಾವು RDX ಅನ್ನ ಇಟ್ಟಿದ್ದೀವಿ, ಅದನ್ನ ಬ್ಲಾಸ್ಟ್ ಮಾಡ್ತೀವಿ ಅಂತ ಹೇಳಿ ಇಮೇಲ್ ಬೆದರಿಕೆ ಬಂದಿದೆ. ಬೆಂಗಳೂರಿನಲ್ಲಿ ಮತ್ತೆ ತಲೆ ಎತ್ತಿದೆ ಪಂಚರ್ ಮಾಫಿಯಾ. ಇದು ಸಣ್ಣ ವಿಚಾರ ಅನ್ನಿಸ್ಬಹುದು, ಆದ್ರೆ ಈ ಮಾಫಿಯಾ ಎಲ್ಲೆಲ್ಲಿದೆ, ಹೇಗಿದೆ ಅನ್ನೋದನ್ನ republic kannada ವೇ ಎಕ್ಸ್ಪೋಸ್ ಮಾಡಿತ್ತು ಪಂಚರ್ ಮಾಫಿಯಾದ ಬಗ್ಗೆ. ರಾಜಧಾನಿಯ ಕೆಲವು ರಸ್ತೆಗಳಲ್ಲಿ ವಾಹನ ಸವಾರರೇ ನೀವು ಎಚ್ಚರ. ಏನೋ ಒಂದು ಎಮರ್ಜೆನ್ಸಿ ಅಂತೇಳಿ ನೀವು ಹೋಗ್ತಾ ಇರ್ತೀರಿ, ಏನೋ ಒಂದು ಎಮರ್ಜೆನ್ಸಿ ಅಂತ ಹೋಗ್ತಾ ಇರ್ತೀರಿ, ಆದ್ರೆ ಈ ಪಂಚರ್ ಮಾಫಿಯಾ ಅಲ್ಲಿ ಕೆಲಸ ಮಾಡ್ತಾ ಇರುತ್ತೆ. ರಾಜಧಾನಿಯ ಕೆಲವು ರಸ್ತೆಗಳಲ್ಲಿ ವಾಹನ ಸವಾರರೇ ನೀವು ಹುಷಾರಾಗಿರಿ. ರಸ್ತೆಗಳಲ್ಲಿ ಮೊಳೆಯನ್ನ ಚೆಲ್ಲಿ ವಾಹನವನ್ನ ಪಂಚರ್ ಮಾಡ್ತಾರೆ, ನಂತರ ಹೆಚ್ಚು ದುಡ್ಡು ತಗೊಂಡು ಪಂಚರ್ ಹಾಕಿ ಕೊಡ್ತಾರೆ. ಹೆಬ್ಬಾಳದ ಗೊರಗುಂಟೆಪಾಳ್ಯ ರಸ್ತೆಯಲ್ಲಿ ಮೊಳೆಗಳು ಬಿದ್ದಿದ್ದಾವೆ. ರಸ್ತೆಯ ಒಂದೇ ಜಾಗದಲ್ಲಿ ನೂರಾರು ಮೊಳೆಗಳು ಪತ್ತೆಯಾಗಿದ್ದಾವೆ.
ಮಾಡ್ತಾ ಇದ್ದೀನಿ. ಹೆಬ್ಬಾಳ್ ಟು ಗೊರಗುಂಟೆಪಾಳ್ಯ ಹೋಗೋ ಜಾಗದಲ್ಲಿ ಯಾರೋ ದಯವಿಟ್ಟು ಈ ಲೆಫ್ಟ್ ಸೈಡ್ ಅಲ್ಲಿ ಮಾತ್ರ ಬರಬೇಡಿ.
ಪಂಕ್ಚರ್ ಮಾಫಿಯಾ ಹೆಂಗ್ ವರ್ಕ್ ಆಗತ್ತೆ ಅಂತ ಕೇಳಿದ್ರೆ, ನೀವು ಯಾವುದೋ ಒಂದ್ ರಸ್ತೆಯಲ್ಲಿ ಹೋಗ್ತಾ ಇರ್ತೀರಿ, ಅಲ್ಲಿ ಮೊಳೆಗಳನ್ನ ಹಾಕ್ತಾರೆ, ಅಲ್ಲಿ ಗಾಡಿ ಪಂಚರ್ ಮಾಡಿ ಸ್ವಲ್ಪ ದೂರದಲ್ಲೇ ಪಂಚರ್ ಅಂಗಡಿ ಇರುತ್ತೆ, ಹೆಚ್ಚಿನ ದುಡ್ಡಿಗೆ ಪಂಚರ್ ಹಾಕಿ ಕೊಡ್ತಾರೆ.
ನೋಡಿ, ಇದಿಷ್ಟೇ ಜಾಗದಲ್ಲಿ ನನಗೆ ಇಷ್ಟು ಮಳೆಗಳು ಸಿಕ್ಕಿದೆ. ಇದಿಷ್ಟೇ ಮಳೆನ ಇನ್ನೊಂದ್ ಕಡೆ ಬಿಸಾಕಿದ್ದೀನಿ ಕೂಡ. ಸೊ ಯಾರು ಕೂಡ ಲೆಫ್ಟ್ ಬರಲೇಬೇಡಿ. ಬಂದ್ರೆ ನಿಮ್ ಗಾಡಿಗಳು ಪಂಚರ್ ಆಗ್ತವೆ.
ಅನಿವಾರ್ಯವಾಗಿ ನೀವು ಪಂಚರ್ ಹಾಕೊಳ್ಳೇಬೇಕಾಗತ್ತೆ, ಯಾಕಂತ ಹೇಳಿದ್ರೆ ನಿಮ್ಗೆ ಎಮರ್ಜೆನ್ಸಿ ಇರುತ್ತೆ.
ಇದೆಲ್ಲ ಯಾರು ಮಾಡ್ತಾ ಇದಾರೆ ಅಂತ ಗೊತ್ತು ಸ್ಕ್ಯಾಮ್ನ. ದಯವಿಟ್ಟು ನಿಮ್ ಗಾಡಿ ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ.
ಇದು.
ನನ್ನ ಜೀವನದಲ್ಲಿ.